ಹನಗೋಡು ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಪಿಡಿಒ ಅನಿತಾರವರ ಕಾರ್ಯವೈಖರಿಗೆ ಬೇಸತ್ತ ಪಂಚಾಯಿತಿ ಸದಸ್ಯರು ಪಿಡಿಒ ಬದಲಾವಣೆಗೆ ಪಟ್ಟು ಹಿಡಿದು ಪ್ರತಿಭಟನೆ ಮುಂದಾಗಿದ್ದ ಘಟನೆ ಹುಣಸೂರು ತಾಲೂಕಿನ ಇಒ ಆಫೀಸ್ ಬಳಿ ನಡೆದಿದೆ. ಈ ಹಿಂದೆಯೂ ಪಿಡಿಒ ವಿರುದ್ಧ ಹಲವಾರು ಸಾರ್ವಜನಿಕ ದೂರುಗಳು ಬಂದಿದ್ದು ಸುದ್ದಿ ಮಾಧ್ಯಮಗಳಲ್ಲಿ ಪ್ರಕಟಣೆಯಾಗಿದ್ರು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಮಾತ್ರ ತಲೆ ಕೆಡಿಸಿಕೊಳ್ಳದೆ ಇರುವುದು ವಿಪರ್ಯಾಸವಾಗಿದೆ. ಈ ಸ್ವತ್ತು ಅಂಗಡಿ ಲೈಸೆನ್ಸ್, ನರೇಗಾ ಕಾಮಗಾರಿ ಬಿಲ್ ಮಾಡದಿರುವುದು, ತ್ಯಾಜ್ಯ ನಿರ್ವಹಣೆ ಇನ್ನಿತರ ಕಾರ್ಯಗಳಲ್ಲಿ ಜನರು ತಿಂಗಳುಗಳ ಕಾಲ ಪಂಚಾಯತ್ಗೆ ಅಲೆಯುವ ಪರಿಸ್ಥಿತಿ ಉಂಟಾಗಿತ್ತು. ಈ ಬಗ್ಗೆ ಪಂಚಾಯಿತಿ ಸದಸ್ಯರಾದ ಶಿವಣ್ಣ ಮಾತನಾಡಿದರು. ಮುಂದಿನ ದಿನಗಳಲ್ಲಿ ಹಲವಾರು ಸಂಘಟನೆಗಳೊಂದಿಗೆ ಜಿಲ್ಲಾ ಸಿಇಒ ಆಫೀಸ್ ಎದುರು ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಇನ್ನು ಧರಣಿ ಸಭೆಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಬೋರೇಗೌಡ, ಶಿವಣ್ಣ ನಾಯಕ, ಈಶ್ವರ, ಸಂತೋಷ್, ರತ್ನ, ಶ್ರೀಧರ್, ಛಾಯಾರವರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಹನಗೂಡು ಗ್ರಾಮ ಪಂಚಾಯಿತಿ ಸದಸ್ಯರಾಗಿದ್ದೀನಿ, ಒಂದನೇ ವಾರ್ಡಿನ ಸದಸ್ಯರಾಗಿದ್ದೀನಿ. ಈಗ ಏನು ಪಿ ಡಿ ಒ ಅನಿತಾ ಇದ್ದಾರೆ, ಅವರ ವಿರುದ್ಧವಾಗಿ ನಾವು ಇಲ್ಲಿ ನಾವು ಏನು ಕೆಲಸ ಕಾರ್ಯಗಳ ಮಾಡ್ತಾಯಿಲ್ಲ ಹನಗೂಡು ಪಂಚಾಯಿತಿಲಿ. ಅದಕ್ಕೆ ಅವ್ರ ವಿರುದ್ಧ ನಾವು ಅವ್ರಿಗೆ ನಾವು ಪಿ ಡಿ ಒ ಬೇಡ ಅಂತೇಳಿ ನಾವು ಈಗಾಗಲೇ ಆರು ತಿಂಗಳ ಹಿಂದೆ ಸಿ ಒ ಮೇಡಮ್ ಅವ್ರಿಗೆ ನಾವು ಮನವಿನ ಮಾಡಿದ್ದು. ಹಲವಾರು ಬಾರಿ ಪೇಪರ್ನಲ್ಲೂ ಕೂಡ ಬಂದಿತ್ತು, ಮೀಡಿಯಾದಲ್ಲೂ ಕೂಡ ಬಂದಿತ್ತು ಅವ್ರ ವಿರುದ್ಧವಾಗಿ. ನಾವು ಈಗ ಏನು ಅವರು ಒಂದು ನರೇಗಾ ಯೋಜನೆ ಅಡಿಯಲ್ಲಿ ಕೊಟ್ಟಿಗೆನ ಮಾಡಿಕೊಡ್ಬೇಕು ಅಂತಂದರೆ ಹಣ ಕೊಟ್ಟರೆ ಮಾತ್ರ ಅವರು ನರೇಗಾ ಯೋಜನೆ ಅಡಿಯಲ್ಲಿ ಕೊಟ್ಟಿಗೆ ಮಾಡ್ಕೊಡೋಕ್ಕೆ, ಬಿಲ್ ಮಾಡ್ಕೊಡೋಕ್ಕೆ ಮಾಡ್ತಾರೆ. ಒಂದು ಶೌಚಾಲಯಕ್ಕೂ ಕೂಡ ದುಡ್ಡು ಕೊಟ್ಟರೆ ಮಾತ್ರ ಶೌಚಾಲಯ ಬಿಲ್ಲು, ಇಲ್ಲ ಅಂತಂದರೆ ಇಲ್ಲ. ಯಾವುದೇ ರೀತಿಯ ಒಂದು ಈ ಸತ್ತು ಆಗಬೇಕು ಅಂತಂದರೆ ಐದು ಸಾವಿರ ದುಡ್ಡಿದ್ರೆ ಮಾತ್ರ ಈ ಸತ್ತು, ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಒಂದು ಅವ್ರು ಈ ಸತ್ತಿಗೆ ವರ್ಷಾನುಗಟ್ಟಲೆ ಅಲ್ದಾಡ್ಕೊಂಡು ಇದುವರೆಗೂ ಕೂಡ ಬಂದಿದ್ದಾರೆ. ಹನಗೂಡಿನಲ್ಲಿ ಏನು ಫೈಲ್ಗಳು.